ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಹಬ್ಬ ಇರಲಿ, ಫಂಕ್ಷನ್ ಇರಲಿ, ನೆಂಟರು ಬರಲಿ, ಏನೇ ಆಗಲಿ, ನಮ್ಮ ಈ ಹಾಲು ಪಾಯಸ ಅಂದರೆ ಶಾವಿಗೆ ಪಾಯಸ ಅಂತೂ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಇನ್ನೇನು ಆಷಾಢ ಕಳೆದು ಶ್ರಾವಣ ಬಂತು ಕಣ್ರಿ, ಎಲ್ಲ ಮದುವೆ ಫಂಕ್ಷನ್ನುಗಳು, ಹಬ್ಬಗಳು ಅಷ್ಟೇ ಯಾಕೆ, ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರ ನೈವೇದ್ಯಕ್ಕೆ ಕೂಡ ಈ ಶಾವಿಗೆ ಪಾಯಸ ಅನ್ನೋದು ಹೇಳ್ ಮಾಡಿಸ್ದಂಗಿರುತ್ತೆ ಕಣ್ರಿ. ದೇವ್ರ ನೈವೇದ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಮನೆಗೆ ನೆಂಟರು ಬಂದಾಗೆ ಯಾವುದಕ್ಕೆ ಆಗಲಿ ಈ ಹಾಲು ಪಾಯಸ ಅನ್ನೋದು ಮಕ್ಕಳು ಕೂಡ ಇಷ್ಟ ಆಗುತ್ತೆ ಕಣ್ರಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿನಲ್ಲಿ ನೀರು ಹಾಕಿ ಕುದಿಸ್ಕೋಬೇಕಾಗತ್ತೆ. ಹಾಗೆ ಇನ್ನೊಂದು ಬಾಣಲಿಗೆ ಅರ್ಧ ಕಪ್ಪನಷ್ಟು ಶಾವಿಗೆ ಸೇರಿಸಿ ಅದಕ್ಕೆ 1 ಟೀ ಸ್ಪೂನ್ ಅಷ್ಟು ತುಪ್ಪ ಸೇರಿಸಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೋಬೇಕಾಗತ್ತೆ. ಒಂದು ಬಾಣಲಿಗೆ 1 ಲೀಟ್ರ್ ನೀರು ಹಾಕಿ ಕುದಿಸೋದು ಯಾವ ಕಾರಣಕ್ಕೆ ಅಂದರೆ, ಅದರಲ್ಲಿ ಸ್ವೀಟ್ ಮಾಡೋದ್ರಿಂದ ಖಾರ ಏನಾದರೂ ಉಳ್ಕೊಂಡ್ರೆ ಖಾರ ಖಾರ ಅನ್ಸುತ್ತೆ ಅನ್ನೋದಕ್ಕೋಸ್ಕರ ಕುದಿಸಿ ಆ ನೀರನ್ನ ಆಚೆ ಕಡೆ ಬಿಸಾಡಬೇಕಾಗತ್ತೆ ಕಣ್ರಿ. ನೋಡಿ, ಶಾವಿಗೆನ ಇಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕಾಗುತ್ತೆ ಮೀಡಿಯಂ ಬ್ರೌನಲ್ಲಿ. ನೋಡಿ, ಕುದೀತಾ ಇದೆ ನೀರು, ಆಚೆ ಚೆಲ್ಬಿಡಿ. ಹಾಗೆ ಅದೇ ಬಾಣಲಿಗೆ 1/4 ಕಪ್ನಷ್ಟು ಸಬ್ಬಕ್ಕಿ ತಗೊಂಡಿದ್ದೀನಿ, ನೈಲಾನ್ ಸಬ್ಬಕ್ಕಿ. ತುಪ್ಪ ಏನು ಮತ್ತೆ ಸೇರಿಸೋಷ್ಟಿಲ್ಲ, ಅದರಲ್ಲೇ ಇರೋದು ಸಾಕಾಗುತ್ತೆ. ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಳಿ. ದಯವಿಟ್ಟು VR cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಇಷ್ಟು ಮಾತ್ರ ಆದರೆ ಸಾಕಾಗುತ್ತೆ ಸಬ್ಬಕ್ಕಿ ಹುರಿದಿದ್ದು. ಹಾಗೆ ಒಂದು ಬಾಣಲಿಗೆ ನಾವು ಆವಾಗಲೇ ಕುದಿಸ್ಕೊಂಡ್ರಲ್ಲ ನೀರು, ಆ ಬಾಣಲಿನಲ್ಲಿ ನೀರು ಚೆಲ್ಲಿ ಅದೇ ಬಾಣಲಿಗೆ 3/4 ಲೀಟ್ರಷ್ಟು ಹಾಲು ಸೇರಿಸಿ ಅರ್ಧ ಲೀಟ್ರಷ್ಟು ನೀರು ಸೇರಿಸ್ಕೊಂಡು ಕುದಿಸ್ಕೋಬೇಕಾಗತ್ತೆ ಕಣ್ರಿ ಹಾಲನ್ನ. ಹಾಗೆ ಮತ್ತೆ ನಾವು ಶಾವಿಗೆ ಹುರಿದಿರ್ತೀರಲ್ಲ ಆ ಬಾಣಲಿಗೆ 1 ಟೀ ಸ್ಪೂನ್ ತುಪ್ಪ ಸೇರಿಸ್ಕೊಂಡು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ 1/4 ಕಪ್ಪಷ್ಟು ಗೋಡಂಬಿ ತಗೊಂಡಿದ್ದೀನಿ. ಮೀಡಿಯಂ ಫ್ಲೇಮಲ್ಲೇ ಉಟ್ಕೊಂಡು ಹುರ್ಕೊಳ್ಳಿ, ಆದಷ್ಟು ಸೀದೋಗೋ ಚಾನ್ಸಸ್ ಇರುತ್ತೆ ಕಣ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೋಬೇಕಾಗತ್ತೆ. ಅದೇ ಬಾಣಲಿಗೆ ಮತ್ತೆ ಅರ್ಧ ಕಪ್ನಷ್ಟು ದ್ರಾಕ್ಷಿ ಸೇರಿಸ್ಕೊಂಡು ಹುರ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ದ್ರಾಕ್ಷಿ ತೋರಿಸಿರೋದು ಸ್ಕಿಪ್ ಆಗಿದೆ, ಸಾರಿ. ನೋಡಿ, ಈ ಥರ ಹಾಕಿ ಹುರ್ಕೊಬೇಕಾಗತ್ತೆ ಮೀಡಿಯಂ ಫ್ಲೇಮಲ್ಲಿ. ನಿಜಕ್ಕೂ ಕಣ್ರಿ, ಈ ಶಾವಿಗೆ ಪಾಯಸ ಅಂದರೆ ಹಾಲು ಪಾಯಸ ಬೇಗನೆ ಆಗುತ್ತೆ, ಅರ್ಧ ಗಂಟೆಲಿ ಆಗೋಗುತ್ತೆ ಕಣ್ರಿ ಈ ಪಾಯಸ. ನೋಡಿ, ಈ ಥರ ಬಬಲ್ಸ್ ಬಂದರೆ ಸಾಕಾಗುತ್ತೆ ದ್ರಾಕ್ಷಿ. ನೋಡಿ, ಈ ಕಡೆ ನಾವು ಹಾಲು ಇಟ್ಕೊಂಡಿದ್ರಲ್ಲ ಕುದಿಯೋಕ್ಕೆ, ಹಾಲು ಕುದೀತಾ ಇದೆ ನೋಡಿ. ಹಾಗೆ ಹುರಿದಿಟ್ಕೊಂಡಿರೋ ಅಂಥ ಶಾವಿಗೆ ಮತ್ತು ಸಬ್ಬಕ್ಕಿನ ಸೇರಿಸಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಯಾರು ಬೇಕಾದರೂ ಮಾಡ್ಬೋದು ಕಣ್ರಿ ಈ ಶಾವಿಗೆ ಪಾಯಸ ಅನ್ನೋದು, ಬರಲ್ಲ ಅನ್ನೋ ಕಾರಣನೇ ಇಲ್ಲ. ಈ ಮೆಥಡಲ್ಲಿ ಫಾಲೋ ಮಾಡಿ ಕೊನೆವರೆಗೂ ನೋಡಿದ್ರೆ ಯಾರು ಬೇಕಾದರೂ ಮಾಡ್ಬೋದು ಈ ಶಾವಿಗೆ ಪಾಯಸ. ಅದು ಅರ್ಧ ಗಂಟೆಲಿ ಕಣ್ರಿ, ಅಷ್ಟೇ ಬೇಗನೆ ಆಗುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಯಾರನ್ನ ನೆಂಟರು ಬಂದಾಗ ಬೇಗನೆ ಆಗೋಗುತ್ತೆ ಕಣ್ರಿ. ಹಾಗೆ ನೋಡಿ, ಈ ಶಾವಿಗೆ ಬಂದ ನಂತರ ಅರ್ಧ ಕಪ್ನಷ್ಟು ಸಕ್ಕರೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಅರ್ಧ ಗಂಟೆಲಿ ಆಗೋಗುತ್ತೆ ಕಣ್ರಿ. ಈ ಶಾವಿಗೆ ಪಾಯಸ ಅಂತೂ ತುಂಬ ರುಚಿಯಾಗೇ ಇರುತ್ತೆ, ಬೇಗನೇನೂ ಆಗುತ್ತೆ, ಯಾರು ಬೇಕಾದರೂ ಮಾಡ್ಬೋದು ಕಣ್ರಿ. ಈ ನಮ್ಮ ಶಾವಿಗೆ ಪಾಯಸ ಅಥವಾ ಹಾಲು ಕೀರ್ನ 2 ಏಲಕ್ಕಿನ ಈ ಥರ ಕುಟ್ಟಿ ಈ ಟೈಮಲ್ಲಿ ಸೇರಿಸ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸೂಪರ್ ಟೇಸ್ಟಿ ಆಗಿರುವಂಥ ಶಾವಿಗೆ ಪಾಯಸ ಸಿದ್ಧವಾಗುತ್ತೆ ಕಣ್ರಿ. ಹಾಗೆ ಏನಾನ ನಿಮ್ಮ ಕೊನೆಯಲ್ಲಿ ಗಟ್ಟಿ ಆದರೆ 3/4 ಗ್ಲಾಸ್ ಹಾಲು ಹಾಗೆ 1/4 ಗ್ಲಾಸ್ ನೀರು ಸೇರಿಸಿ ಕುದಿಸ್ಕೊಂಡು ಸೇರಿಸ್ಕೊಂಡ್ರೆ ಕರೆಕ್ಟ್ ಹದ ಬರುತ್ತೆ ಕಣ್ರಿ. ಅರ್ಧ ಗಂಟೆಲಿ ಸಿದ್ಧವಾಗುತ್ತೆ ಕಣ್ರಿ. ಯಾರು ಬೇಕಾದರೂ ಮಾಡ್ಬೋದು, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಕಣ್ರಿ. ಬೇಗನೆ ರೆಡಿ ಆಗುತ್ತೆ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ಗೂ ತುಂಬ ಹೇಳಿ ಮಾಡಿಸ್ದಂಗಿರುತ್ತೆ ಕಣ್ರಿ. ಹಬ್ಬಕ್ಕೆ, ಫಂಕ್ಷನ್ಗೆ, ಯಾರ ನೆಂಟರು ಬಂದಾಗ ಎಲ್ಲದಕ್ಕೂ ಸೂಟ್ ಆಗುತ್ತೆ ಕಣ್ರಿ. ಈ ನಮ್ಮ ಶಾವಿಗೆ ಪಾಯಸ ಅಂತ ಅರ್ಧ ಗಂಟೆಯಲ್ಲಿ ಮಾಡ್ಬಿಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಹಾಗೆ ನಮ್ಮ VR cooking ಚಾನಲಲ್ಲಿ ಹಲವಾರು ಸ್ವೀಟ್ ರೆಸಿಪಿಗಳಿದ್ದಾವೆ, ಒಂದ್ಸರಿ ನೋಡಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡ್ತೀರಲ್ಲ. ಇನ್ನಷ್ಟು ಈಸಿ ರೆಸಿಪಿಯನ್ನು ನಿಮ್ಮೊಂದಿಗಿರ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you for watching.